जो इंसान अपनी सेहत को बाकी रख सके। एक खानदान का बर्बाद हो जाना है।
मुफ्ती ताजुद्दीन हजरत साहब को। उस्मान शरीफ साहब को स्टेज पे आने। अरशद मौलाना जरा पीछे आकर पड़ गए तो।
नेमतें हमें मिली हैं, उसमें सबसे बड़ी नेमत सेहत की नेमत है और इसका ख्याल रखा न ग़िज़ाओं में।
ಒಂದಾಗುತ್ತಿದ್ದೇವೆ. ಸಮುದಾಯ ಮಾತ್ರವಲ್ಲದೆ ನಾವು ಕೂಡ ಮಾದಕ ದ್ರವ್ಯ ವ್ಯಸನದಿಂದ ಮುಕ್ತರಾಗುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಯಾವುದೇ ರಾಷ್ಟ್ರದ ಶಕ್ತಿಯಾಗಿದ್ದು, ಸಮಾಜ ಮತ್ತು ದೇಶದ ಅಭಿವೃದ್ಧಿಯಲ್ಲಿ ಯುವಶಕ್ತಿಯ ಕೊಡುಗೆ ಪ್ರಮುಖವಾಗಿದೆ. ಮಾದಕ ವಸ್ತುಗಳಿಂದ ಮುಕ್ತಗೊಳಿಸಲು ನನ್ನ ಕೈಲಾದಷ್ಟು ಪ್ರಯತ್ನಿಸುತ್ತೇನೆಂದು ನಾನು ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್, ಜೈ ಹಿಂದ್.
इधर, इधर.
ಒಟ್ಟಾಗಿ ನಮ್ಮ ಕರ್ನಾಟಕ ರಾಜ್ಯ ಮತ್ತು ಮೈಸೂರು ನಗರದಲ್ಲಿ ಮಾದಕ ವಸ್ತುಗಳಿಂದ ಮುಕ್ತಗೊಳಿಸಲು ದೃಢ ನಿರ್ಧಾರ ತೆಗೆದುಕೊಳ್ಳೋಣ. ಮುಖಂಡರೇ ಹಾಗೂ ಅಧಿಕಾರಿಗಳೇ ಮತ್ತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ನಮ್ಮ ಮೇಡಮ್ ಅವರು ತಮಗೆ
लिहाजा हमारे अजीजुल्लाह अज्जू चेयरमैन साहब और हमारे उस्ताद
ಮಾದಕ ದ್ರವ್ಯ ಮುಕ್ತ ಭಾರತ ಅಭಿಯಾನಕ್ಕೆ ಜೊತೆಯಾಗುವುದು ಬಹಳ ಮುಖ್ಯ.
ನಮಸ್ಕಾರ.
ಇವತ್ತು ನಮ್ಮ ಮೈಸೂರು ಸಿಟಿ ಪೊಲೀಸ್ ಏನು ಡ್ರಗ್ಸ್ ಅವೇರ್ನೆಸ್ ಬಗ್ಗೆ ಕೆಲಸ ಮಾಡ್ತಾವ್ರೆ ಕೆಲವು ದಿನಗಳಿಂದ, ನಾವು ಸಂತೋಷವಾಗಿ ಅವ್ರಿಗೆಲ್ಲ ಕರೆದು ನಮ್ಮ ಮಿಷನ್ ಹಾಸ್ಪಿಟಲ್ ಸರ್ಕಲಿಂದ ಚರ್ಚ್ ಸರ್ಕಲ್ ಗಂಟ ಒಂದು ಮೆರವಣಿಗೆ ಮಾಡಿ, ಡ್ರಗ್ಸ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ, ಎಲ್ಲ ನಮ್ಮ ಧರ್ಮಗುರುಗಳು, ಅದರಲ್ಲಿ ಸರ್ಕಾಜಿ ಉಸ್ಮಾನ್ ಶರೀಫ್ ಆಗಿರ್ಬೋದು, ಆಮೇಲೆ ನಮ್ಮ ಸಿದ್ದಿಕ್ಯ ಅರಬ್ಬಿ ಕಾಲೇಜ್ ಜಡ್ಜ್ ತಾಜುದ್ದೀನ್ ಮೌಲಾನಾ ಇರ್ಬೋದು, ಇಬ್ರಾಹಿಂ ಮೌಲಾನಾ, ಅರ್ಷದ್ ಮೌಲಾನಾ, ಹಾಗೆ ನಮ್ಮ ಜಕಾವುಲ್ಲಾ ಮೌಲಾನಾ, ನಮ್ಮ ಇವರು ಅಯ್ಯೂಬ್ ಖಾನ್ ಚೇರ್ಮನ್ ಕರ್ನಾಟಕ ವಸ್ತು ಪ್ರದರ್ಶನ, ಹಾಗೆ ಅಜೀಜುಲ್ಲಾ ಅಜ್ಜು ಏನು ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ದಾರೆ, ಹಾಗೆ ನಮ್ಮ ಎಕ್ಸ್ ಕಾರ್ಪೊರೇಟರ್ಗಳಲ್ಲಿ ನಸರುದ್ದೀನ್ ಬಾಬು ಅವರು, ಸಮೀವುಲ್ಲಾ ಅವರು, ಹಾಗೆ ನಮ್ಮ ಕರ್ನಾಟಕ, ನಮ್ಮ ಮೈಸೂರು ಸಿಟಿ ತಾಫುಜೆ ಖಬರಸ್ತಾನ್ ಕಮಿಟಿ ಎಲ್ಲ ಸದಸ್ಯರು ಎಲ್ಲ ನನಗೆ ಸಾಥ್ ಕೊಟ್ಟಿದ್ದಾರೆ. ಅದರ ಮೇನ್ ಆಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ತುಂಬ ಸಾಥ್ ಕೊಟ್ಟು ಇದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ದಾರೆ. ನಾನು ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ಇಷ್ಟಕ್ಕೆ ಸೀಮಿತ ಆಗಬಾರ್ದು ಇದು. ಇದು ಮುಂದೆ ವರಿಬೇಕು. ಇವತ್ತು ಏನು ನಮ್ಮ ಮೈಸೂರು ಸಿಟಿ ಪೊಲೀಸ್ ಕಮಿಷನರ್ ಅವರು ಸೀಮಾ ಲಾಟ್ಕರ್ ಅವರು ಟೈಟ್ ಮಾಡಿ ಎಲ್ಲರಿಗೂ ಒಂದು ದಾರಿಯಲ್ಲಿ ತಂದಿದ್ದಾರೆ. ಹಿಂಗೆ ಮುಂದೆ ಒರೆಸಲಿ ಅಂತ ನಾನು ನಮ್ಮ ಮಾಧ್ಯಮ ಮುಖಾಂತರದಲ್ಲಿ ಕೇಳ್ಕೊತೀನಿ. Thank you.